ತಮಿಳುನಾಡು ಕುಂಚಿಟಿಗರ ಮನೆ ದೇವರ ಹುಡುಕಾಟ ಪ್ರಶಂಸಾರ್ಹ. ಕಸವಹಳ್ಳಿ ರಮೇಶ್ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕುಂಚಿಟಿಗರ ಒಕ್ಕೂಟ. ಹಿರಿಯೂರು ತಾಲೂಕು ಚಿಲ್ಲಹಳ್ಳಿ ಗ್ರಾಮದ ಕುಂಚಿಟಿಗರ ಕುಲದೇವರಾದ ಶ್ರೀ ಕಾಟ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ದಿನಾಂಕ 31ರಂದು ತಮಿಳುನಾಡು ಕುಂಚಿಟಿಗರಿಗೆ ಸ್ವಾಗತ ಸಮಾರಂಭ ಹಾಗೂ 2026ರ ಕುಂಚಿಟಿಗರ ಕ್ಯಾಲೆಂಡರ್ ಬಿಡುಗಡೆ ನಡೆಯಿತು.
ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಚಿಲ್ಲಹಳ್ಳಿ ಗ್ರಾಮದ ಎಡಕೆರೆಯವರ ಮನೆದೇವರು ಕಾಟಮಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿಯಲ್ಲಿ ಇವತ್ತು ಕುಂಚಿಟಿಗರ ಕ್ಷೇಮಾಭಿವೃದ್ಧಿ ಸಂಘದ 2026ನೇ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಲಾಗಿದೆ. ಬಹಳ ಮುಖ್ಯವಾಗಿ ತಮಿಳುನಾಡಿನಿಂದ ತೇಣಿ ಜಿಲ್ಲೆಯ ಒಡಪಟ್ಟಿ ಗ್ರಾಮದಿಂದ ನಮ್ಮ ಕುಂಚಿಟಿಗ ಸಹೋದರ ಸಹೋದರಿಯರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಈ ಬಹಳ ಮುಖ್ಯವಾದದ್ದಂದರೆ ಇವತ್ತು ಕುಂಚಿಟಿಗರ ಸಮಾಗಮ ಮತ್ತು ಸಂಗಮ ಆಗ್ತಾ ಇದೆ ಈ ಊರಿನಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಕುಂಚಿಟಿಗರ ಕ್ಯಾಲೆಂಡರನ್ನು ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ. ಈ ಕ್ಯಾಲೆಂಡರ್ಗಳಲ್ಲಿ ಬಹುಮುಖ್ಯವಾಗಿ ಮಳೆ, ಬೆಳೆ, ಅಮಾವಾಸ್ಯೆ, ಹುಣ್ಣಿಮೆ ಜೊತೆಗೆ ಕುಂಚಿಟಿಗರ ಕುಲ ಬೆಡಗುಗಳನ್ನು ಸಹ ತೋರಿಸಲಾಗಿದೆ. ಯಾವ ಗಂಡು ಯಾವ ಕುಲಕ್ಕೆ ನೆಂಟರಾಗ್ತೀವಿ ಅಂತಕ್ಕಂಥ ಪ್ರತಿಯೊಂದು ವಿಚಾರವನ್ನು ಇದರಲ್ಲಿ ಸವಿಸ್ತಾರವಾಗಿ ಹೇಳಲಾಗಿದೆ. ಇದನ್ನು ಒಂದು ಮನೆಯಲ್ಲಿ ಒಂದು ಗ್ರಂಥದಂತೆ ಕಾಪಾಡಿಕೊಳ್ಬೇಕು ಕುಂಚಿಟಿಗರೆಲ್ಲರೂ. ಯಾಕಂದರೆ ಮದುವೆ ಮಾಡಬೇಕಾದಾಗ, ಶಾಸ್ತ್ರಗಳು ಮಾಡಬೇಕಾದಾಗ ಯಾರು ಯಾರು ನೆಂಟರು ಅಂತಕ್ಕಂಥದ್ದು ಈ ಕ್ಯಾಲೆಂಡ್ರಿಂದ ಗೊತ್ತಾಗುತ್ತೆ. ಇಂಥ ಒಂದು ಸುಸಂದರ್ಭದಲ್ಲಿ ನಾವು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ವಿಚಾರ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಪ್ರಧಾನ ಕಾರ್ಯದರ್ಶಿ ಕೆಜಿ ಹನುಮಂತರಾಯರವರು ಸ್ವಾಗತಿಸಿ, ಕುಬೇರಪ್ಪರವರು, ಉಪಾಧ್ಯಕ್ಷ ಜೋಗೇಶ್ ರವರು ಸ್ಮರಣಿಕೆ ನೀಡಿದರು. ಈ ಸಂದರ್ಭದಲ್ಲಿ ತಮಿಳುನಾಡಿನಿಂದ ಬಂದ 65 ಮಂದಿ ಕುಲ ಬಾಂಧವರಿಗೆ ಪೂಜೆ, ಸನ್ಮಾನ ಹಾಗೂ ಊಟೋಪಚಾರ ಮಾಡಿ ಆತ್ಮೀಯವಾಗಿ ಬೀಳ್ಕೊಡಲಾಯಿತು.